ಎಲ್ರಿಗೂ ನಮಸ್ಕಾರ. ನಮ್ಮ ಧಾರವಾಡದ ಸಾಹಿತ್ಯದ ನೆಲದಲ್ಲಿ ಈಗ ತಾನೇ ಚಿಗುರು ಹೊಡೆಯತಕ್ಕಂಥ, ತನ್ನನ್ನು ತಾನು ಸಾಹಿತ್ಯ ಕೃಷಿಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ, ಸದಭಿರುಚಿ ಸೃಜನಶೀಲತೆಯನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥ ನಮ್ಮ ಸದಭಿರುಚಿ ಸೃಜನಶೀಲ ಬಳಗದಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡಿರ್ತಕ್ಕಂಥ ಆತ್ಮೀಯ ಗೆಳೆಯ ಚಿದಾನಂದ ಭಜಂತ್ರಿ ತನ್ನ ಸಾಹಿತ್ಯ ಕೃಷಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ತಾ ಸಾಕಷ್ಟು ಆಯಾಮದಲ್ಲಿ ಸಾಮಾಜಿಕ ಸಮಸ್ಯೆಗಳು ಇನ್ನಿತರ ಆಯಾಮಗಳಲ್ಲಿ ಸಾಹಿತ್ಯ ಕೃಷಿಯನ್ನು ಮಾಡ್ತಾ ಧಾರವಾಡದ ನೆಲದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಬೆಳವಣಿಗೆಯನ್ನು ಕಾಣ್ತಾ ಇರುವಂಥ ಪ್ರತಿಭೆ. ಅವರ ಒಂದು Akrandana ಎನ್ನುವಂಥ ತಲೆಬರಹವನ್ನು ಹೊಂದಿರತಕ್ಕಂಥ ಒಂದು ಗೀತೆ, ಆ ಗೀತೆಯನ್ನು ಚಿದಾನಂದ ಭಜಂತ್ರಿ ಅವರು ಸ್ವತಃ ರಚನೆ ಮಾಡಿ ಅದಕ್ಕೆ ಚೇತನ್ ಪಾವಟೆಯವರ ಸಂಗೀತ ಸಂಯೋಜನೆಯಲ್ಲಿ ಆ ಒಂದು Akrandana ಗೀತೆ ಬಹಳ ಅರ್ಥಪೂರ್ಣವಾಗಿ ಮತ್ತು ಮನಮುಟ್ಟುವಂತೆ ಮೂಡಿಬಂದಿದೆ. ಈ Akrandana ಗೀತೆಯನ್ನು ಸಂಯೋಜನೆ ಮಾಡಿರ್ತಕ್ಕಂಥವರು ಜೈ ಭವಾನಿ ನಲವಡಿ, ಚಿನ್ನು ಪಾವಟೆಯವರು. ಅತ್ಯಂತ ಸುಮಧುರವಾಗಿರ್ತಕ್ಕಂಥ ಸಂಗೀತದ ಜೊತೆಗೆ ಮನಮೋಹಕ ದೃಶ್ಯಗಳನ್ನು ಅವರು ಸೆರೆ ಹಿಡಿದಿದ್ದಾರೆ. ಈ Akrandana ಗೀತೆಯನ್ನು ಜೈ ಭವಾನಿ ನಲವಡಿಯವರು, ರಾಮ್ ಪಟ್ವರ್ಧನ್ ಮತ್ತು ಚನ್ನು ಪಾವಟೆ ಅವರು ಅತ್ಯುತ್ತಮ ರೀತಿಯಲ್ಲಿ ಗಾಯನವನ್ನು ಮಾಡಿ ಕೇಳುಗರ ಮನ ಮುಟ್ಟುವಂಗ ಅವರು ಮಾಡಿದ್ದಾರೆ. ಇದರ ನಿರ್ಮಾಣವನ್ನು ಲೈಫ್ ಸ್ಟೈಲ್ ಬ್ಯೂಟಿ ಪಾರ್ಲರ್ ಹುಬ್ಬಳ್ಳಿಯ ಹಸೀನಾ ರಾವುತ್ ಅವರು ಇದರ ನಿರ್ಮಾಣವನ್ನು ಮಾಡಿ Akrandana ಒಂದು ಗೀತೆಯನ್ನು ಪ್ರೇಕ್ಷಕರಿಗೆ ಸದಭಿರುಚಿಯಿಂದ ಸೃಜನಶೀಲತೆಯಿಂದ ಕೇಳುವಂತೆ ಮಾಡಿದ್ದಾರೆ. ಈ ಗೀತೆಯ ಸಂಪೂರ್ಣ ನಿರ್ದೇಶನವನ್ನು, ಛಾಯಾಗ್ರಹಣವನ್ನು ಮತ್ತು ಸಂಕಲನವನ್ನು ಚಿದಾನಂದ ಭಜಂತ್ರಿ ಅವರ ಮಗ ಸುಮಿತ್ ಚಿದಾನಂದ ಭಜಂತ್ರಿ ಅವರು ಅತ್ಯಂತ ಆಕರ್ಷಕವಾಗಿ ಮನಮುಟ್ಟುವಂಗ ಈ ಸಂಯೋಜನೆಯನ್ನು ಮಾಡಿ ಈ ಗೀತೆಯ ಮೂಲಕ ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ ಅನ್ನುವಂಥ ಸಾಲುಗಳಿಂದ ಪ್ರತಿಯೊಬ್ಬ ಜನಸಾಮಾನ್ಯರ Akrandana, ಮನಸ್ಸಿನಲ್ಲಿರ್ತಕ್ಕಂಥ ಅನ್ಯಾಯವನ್ನು ಸಹಿಸಿಕೊಳ್ಳೋದು ಆಗದೇನೆ ನ್ಯಾಯವನ್ನು ಪಡ್ಕೊಳ್ಳಿಕ್ಕೂ ಆಗದ ಅಸಹಾಯಕತೆಯನ್ನು ಜನಸಾಮಾನ್ಯರು ಮೂಲಕ ಈ ಗೀತೆಯಲ್ಲಿ ಅವರು ಚಿದಾನಂದ ಭಜಂತ್ರಿ ಅವರು ಕಟ್ಟಿಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾಹಿತ್ಯ ಕೃಷಿ ಅವರಿಂದ ನಡೀಲಿ, ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂಥ ಗೀತ ರಚನೆಯನ್ನು ಅವರು ಮಾಡಲಿ. ಮುಂಬರುವ ದಿನಗಳಲ್ಲಿ ಅವರಿಗೆ ಚಲನಚಿತ್ರಗಳಲ್ಲಿ ಕೂಡ ಅತ್ಯುತ್ತಮ ಅವಕಾಶಗಳನ್ನು ಅವರು ಪಡೆಯುವಂತಾಗಲಿ. ಆ ನಿಟ್ಟಿನಲ್ಲಿ ಇಡೀ ಕರ್ನಾಟಕದಾದ್ಯಂತ ಅವರು ಅತ್ಯುತ್ತಮ ಸಾಹಿತ್ಯ ರಚನೆಕಾರರಾಗಿ, ಗೀತ ರಚನೆಕಾರರಾಗಿ ನಮ್ಮ ಧಾರವಾಡದ ಹೆಮ್ಮೆ ಹೆಚ್ಚಿಸಲಿ ಮತ್ತು ನಮ್ಮ ಸದಭಿರುಚಿ ಸೃಜನಶೀಲತೆ ನಾವು ಕೂಡ ಆ ಬಗ್ಗೆ ಹೆಮ್ಮೆ ಪಡುವಂತಾಗಲಿ ಅಂತ ಹೇಳಿ ಈ ಮೂಲಕ ಶುಭ ಕೋರ್ತೇನೆ. ಎಲ್ರಿಗೂ ನಮಸ್ಕಾರ.